ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, welcome to Shravani ಅಡುಗೆ ಮನೆ. ಇವತ್ತು ಬದನೆಕಾಯಿ ಪಲ್ಯ ಹೆಂಗೆ ಮಾಡೋದಂತ ಹೇಳಿ ನೋಡೋಣ ಬರ್ರಿ. ಇದು ಉತ್ತರ ಕರ್ನಾಟಕದ ವಿಶೇಷ. ಎಲ್ಲ ಫಂಕ್ಷನ್ಗೂ ಬದನೆಕಾಯಿ ಪಲ್ಯ ಮಾಡೇ ಮಾಡ್ತಾರೆ ಉತ್ತರ ಕರ್ನಾಟಕ ಒಳಗೆ. ಅದಕ್ಕೆ ಬೇಕಾಗೋ ಸಾಮಗ್ರಿ ಉಳ್ಳಾಗಡ್ಡಿ, ಟೊಮೆಟೊ, ಕೊತ್ತಂಬರಿ, ಕರಿಬೇವು, ಆಮೇಲೆ ಬದನೆಕಾಯಿನ ಈ ರೀತಿ ಕಟ್ ಮಾಡಿ ಇಟ್ಕೋಬೇಕು. ಒಂದು ಸ್ವಲ್ಪ ಹಸಿ ಕೊಬ್ಬರಿ ಹೆಚ್ಚು ತುರಿದು ಇಟ್ಕೊಂಡೇನಿ. ಆಮೇಲೆ ಶೇಂಗಾ ಪುಡಿ, ಸಾಸ್ವೆ, ಜೀರಿಗೆ, ಅರ್ಶಿಣ ಪುಡಿ. ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕೋಬೇಕ್ರಿ. ಒಂದು ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸ್ವೆ ಜೀರಿಗೆ ಹಾಕೋಬೇಕು. ಸಾಸ್ವೆ ಜೀರಿಗೆ ಚಟಾಪಟ ಅನ್ನೋ ತನಕ ವೇಟ್ ಮಾಡ್ಬೇಕು. ನೋಡಿರಿ, ಚಟ್ಪಟ್ ಅನ್ನಕತ್ತೈತಿ ಸಾಸ್ವೆ ಜೀರಿಗೆ. ಈಗ ಅದಕ್ಕೆ ಕರಿಬೇವು, ಆಮೇಲೆ ಹೆಚ್ಚಿಟ್ಕೊಂಡಿದ್ದ ಉಳ್ಳಾಗಡ್ಡಿ ಹಾಕಿ ಅದನ್ನು ಒಂದು ಸ್ವಲ್ಪ ಫ್ರೈ ಮಾಡ್ಬೇಕು. ಆಮೇಲೆ ಇದಕ್ಕೆ ಬದನೆಕಾಯಿ ಹೆಚ್ಚಿಟ್ಕೊಂಡಿರ್ತೇವಲ್ರಿ, ಅವನ್ನ ಸ್ವಲ್ಪ ಕಪ್ಪಾಕವು ಅವು ಹೆಚ್ಚಿದ್ರೆ, ಅದ್ರ ಸಲುವಾಗಿ ಉಪ್ಪು ನೀರೊಳಗೆ ಅವನ್ನ ಇಟ್ಕೊಂಡಿರ್ಬೇಕು ಹೆಚ್ಚಿ. ಬದ್ನೆಕಾಯಿ ಹಾಕತ್ತೇನೆ ನೋಡಿರಿ. ಬದ್ನೆಕಾಯಿ ಹಾಕಿದ ಮೇಲೆ ಅವನ್ನೊಂದು ಸ್ವಲ್ಪ ಫ್ರೈ ಮಾಡಿ ಆಮೇಲೆ ಇದಕ್ಕೆ ಟೊಮೆಟೊ ಹಾಕ್ಬೇಕ್ರಿ. ಹೆಚ್ಚಿಟ್ಟಿದ್ದು ಟೊಮೆಟೊ ಹಾಕ್ಕೋಬೇಕು. ನಾ ಇವತ್ತು ಮಸಾಲೆ ಖಾರ ಹಾಕಿ ಮಾಡಿ ತೋರ್ಸಾಕತ್ತೇನಿ. ಒಬ್ಬೊಬ್ರು ಹಸಿ ಖಾರನೂ ಹಾಕಿ ಮಾಡ್ತಾರೆ. ಅದನ್ನು ಒಮ್ಮೆ ಬೇಕಂದ್ರೆ ಹೇಳ್ರಿ ಕಮೆಂಟ್ ಒಳಗೆ, ಅದನ್ನು ಸತಕ ಮಾಡಿ ತೋರಿಸ್ತೇನೆ. ನೋಡಿರಿ, ಈಗ ಒಂದು ಸ್ವಲ್ಪ ಅರ್ಶಿಣ ಪುಡಿ ಹಾಕತ್ತೇನೆ. ಆಮೇಲೆ ಗರಂ ಮಸಾಲ ಹಾಕ್ಬೇಕ್ರಿ ಇದಕ್ಕೊಂದು ಸ್ವಲ್ಪ. ಗರಂ ಮಸಾಲ ಹಾಕಿದ ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅದನ್ನು ನೀಟಾಗಿ ಎಲ್ಲ ಏಕ್ರಾಸ್ ಆಗುವಂಗೆ ಕೈ ಆಡ್ಸ್ಕೋಬೇಕು. ಆಮೇಲೆ ತುರಿ ಇಟ್ಕೊಂಡಿದ್ದಂಥ ಒಣ ಕೊಬ್ಬರಿ ಹಾಕತ್ತೇನೆ, ಹಸಿ ಕೊಬ್ಬರಿ ಹಾಕಿ ಉಪ್ಪು ಹಾಕಿ ಅದನ್ನ ಕೈ ಆಡ್ಸ್ಕೊಂಡ್ಮೇಲೆ ಅದಕ್ಕೆ ನಮ್ದು ಮಸಾಲೆ ಖಾರ, ಉತ್ತರ ಕರ್ನಾಟಕದ ಸ್ಪೆಷಲ ಮಸಾಲೆ ಖಾರ ಇರ್ತೈತಲ್ರಿ, ಅದನ್ನು ಹಾಕೋಬೇಕು. ಹಾಕ್ಕೊಂಡು ಕೈ ಆಡಿಸಿ ಅದಕ್ಕೊಂದು ಸ್ವಲ್ಪ ನೀರು ಹಾಕೋಬೇಕು. ನಮ್ಗೆ ರಸ ಜಾಸ್ತಿ ಬೇಕಂದ್ರೆ ನೀರು ಜಾಸ್ತಿ ಹಾಕೋಬೇಕು, ಸ್ವಲ್ಪ ಬೇಕಂದ್ರೆ ಸ್ವಲ್ಪ ಹಾಕೋಬೇಕು. ಡ್ರೈ ಬೇಕಂತಂದ್ರೆ ಪಲ್ಯ ನಾ ಇವತ್ತು ಸ್ವಲ್ಪ ಜಾಸ್ತಿನೂ ಅಲ್ಲ ಕಡಿಮೆನೂ ಅಲ್ಲ, ಹಂಗೆ ಮೀಡಿಯಮ್ ಒಳಗೆ ಮಾಡ್ಕೊಳಕತ್ತೇನಿ. ನೀರು ಹಾಕತ್ತೇನೆ ನೋಡ್ರಿ. ಈಗ ನೀರು ಹಾಕೊಂಡ್ಮೇಲೆ ಅದನ್ನು ಒಂದು ಐದು ನಿಮಿಷ ಕುದಿಸ್ಬೇಕ್ರಿ ಪಲ್ಯ. ಇದು ರೊಟ್ಟಿ ಚಪಾತಿ ಎಲ್ಲದಕ್ಕೂ ಮಸ್ತಾಗಿರ್ತೈತಿ. ಎಲ್ಲರೂ ಒಮ್ಮೆ ಟ್ರೈ ಮಾಡಿ ನೋಡ್ರಿ, ಹೆಂಗೈತೆ ಅಂತ ಹೇ ಹೆಂಗೆ ಆಕೈತಿ ಅಂಥೇಳಿ ಕಮೆಂಟ್ ಒಳಗೆ ಹೇಳ್ರಿ. ನೋಡಿರಿ, ನೀರು ಹಾಕಿದ ಮೇಲೆ ಒಂದು ಲಿಡ್ ಕ್ಲೋಸ್ ಮಾಡಿ ಅದನ್ನು ಒಂದು ಐದು ನಿಮಿಷ ಬೇಯಾಕೆ ಬಿಡ್ಬೇಕು. ಭಾರಿ ಮಸ್ತಾಗಿರ್ತೈತೆ ರೀ ಬದ್ನೆಕಾಯಿ ಪಲ್ಯ. ನೋಡಿರಿ, ಇದು ಕುದ್ದೈತಿ ಈಗ. ಅದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಹಾಕೋನು ಮ್ಯಾಲಿಂದ ಹಾಕಿ. ಬೇ ಬೆಲ್ಲನೂ ಬೇಕಂದ್ರೆ ಹಾಕೋಬೋದು, ಅದು ಆಪ್ಷನಲ್. ನೋಡಿರಿ, ಬದ್ನೆಕಾಯಿ ಪಲ್ಯ ತಿನ್ನಾಕ ರೆಡಿ ಆತು. ಎಲ್ಲರೂ ಒಮ್ಮೆ ಟ್ರೈ ಮಾಡಿ ನೋಡಿರಿ please. Thank you for watching. Please like, share and comment.